ಕಟಕ ರಾಶಿಯವರ ಬಗ್ಗೆ ಯಾರಿಗೂ ತಿಳಿಯದಂತಹ ಸೀಕ್ರೆಟ್ಸ್ಗಳೇನು, ಈ ಕಟಕ ರಾಶಿಯವರ ಜೀವನದಲ್ಲಿ ಇರುವಂತಹ ಗುಣಲಕ್ಷಣಗಳೇನು, ಹಾಗೇನೇ ಈ ಕಟಕ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ವರಗಳೇನು ಎಂಬುವುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಕಟಕ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲ ಕಟಕ ರಾಶಿಯವರಿಗೂ ಕೂಡ ಶೇರ್ ಮಾಡಿ. ಕಟಕ ರಾಶಿಯವರ ಬಗ್ಗೆ ಯಾರಿಗೂ ತಿಳಿಯದಂತಹ ಸೀಕ್ರೆಟ್ಸ್ಗಳನ್ನು ನೋಡೋಕ್ಕೂ ಮುನ್ನ ಕಟಕ ರಾಶಿಯ ಅಧಿಪತಿ ಬಂದು ಚಂದ್ರ. ಹಾಗಾಗಿ ಈ ರಾಶಿಯವರು ತುಂಬಾನೇ ಭಾವುಕವಾದಂತಹ ಗುಣಗಳನ್ನ ಹೊಂದಿರ್ತಾರೆ. ಕಟಕ ರಾಶಿಯ ಅಧಿಪತಿ ಚಂದ್ರ ಆಗಿರೋದ್ರಿಂದ ಈ ರಾಶಿಯವರು ತುಂಬಾನೇ ಭಾವುಕ ಗುಣದವರು. ಯಾರಾದರೂ ಒಂದು ಸ್ವಲ್ಪ ಏನಾದರೂ ರೈಸ್ ಆಗಿ ಮಾತಾಡಿದ್ರು ಅಂದರೆ, ಯಾರಾದರೂ ಇವ್ರ ಮುಂದೆ ಸ್ವಲ್ಪ ಕೋಪದಿಂದ ಮಾತಾಡಿದ್ರು ಅಂದರೆ ಅಷ್ಟಕ್ಕೆ ಕಣ್ಣೀರಿಡುವಂತಹ ರಾಶಿಯವರು ಈ ಕಟಕ ರಾಶಿಯವರು. ಸಣ್ಣ ಪುಟ್ಟದಕ್ಕೂ ಕೂಡ ಇವರು ಹಂಚ್ತಾರೆ, ಸಣ್ಣ ಪುಟ್ಟದಕ್ಕೂ ಕೂಡ ಇವರು ಅಳ್ತಾರೆ. ಅಂತಹ ಮಗುವಿನ ಮನಸ್ಸುಳ್ಳವರು ಈ ರಾಶಿಯವರು. ಜೊತೆಗೆ ಈ ರಾಶಿಯವರು ಮೂವತ್ತೈದು ವರ್ಷಗಳ ನಂತರ ನೀವು ಭಾವುಕತೆನ ಕಡಿಮೆ ಮಾಡ್ಕೊಳ್ತೀರಾ. ಮೂವತ್ತೈದು ವರ್ಷ ಆಗೋವರೆಗೂ ಕೂಡ ನಿಮಗೆ ತೊಂದರೆ ಅನ್ನೋದು ಸ್ವಲ್ಪ ಇದ್ದೇ ಇರುತ್ತೆ. ನಿಮ್ಮ ಜೀವನದಲ್ಲಿ ಕಷ್ಟಗಳು ಬಂದೇ ಬರುತ್ತೆ. ನಿಮ್ಮ ಮೇಲೆ ಯಾರಾದರೂ ಕೂಗಾಡ್ತಿದ್ದಾರೆ ಅಂದರೆ ನೀವು ಅಳ್ತೀರಾ. ಈ ರೀತಿಯಾದಂತಹ ಸ್ವಭಾವ ಈ ರಾಶಿಯವರಿಗಿರುತ್ತೆ. ಆದರೆ ಮೂವತ್ತೈದು ವರ್ಷ ಆಯಿತಾ, ಮೂವತ್ತೈದು ವರ್ಷ ಆಗಿದ ನಂತರ ನೀವು ಗಟ್ಟಿಯಾಗಿ ನಿಲ್ತೀರಾ. ಒಂದು ಬಂಡೆಗೆ ಹೇಗೆ ಕಲ್ಲಿಂದ ಹೊಡೆದು ಹೊಡೆದು ಶಿಲೆಯಾಗುತ್ತೋ ಹಾಗೇನೆ ನೀವು ಮೂವತ್ತೈದು ವರ್ಷಗಳ ನಂತರ ತುಂಬ ಧೈರ್ಯವಂತರಾಗಿರ್ತೀರಾ. ಮೂವತ್ತೈದು ವರ್ಷಗಳ ನಂತರ ಖಂಡಿತವಾಗಿಯೂ ಕೂಡ ನಿಮ್ಮ ಜೀವನ ಸುಖವಾಗಿ ಸಾಗುತ್ತೆ. ಇನ್ನು ಕಟಕ ರಾಶಿಯವರು ಬಹಳಾನೇ ಸುಂದರವಾಗಿರ್ತಾರೆ. ಇವರು ತುಂಬ ಅಂದರೆ ತುಂಬಾನೇ ಸಖತ್ತಾಗಿ ನೋಡೋಕಿರ್ತಾರೆ. ಸುಂದರವಾಗಿರೋ ಕಾರಣ ಜನಗಳು ಇವರನ್ನ ತುಂಬಾನೇ ಆಕರ್ಷಿತವಾಗಿ ನೋಡ್ತಿರ್ತಾರೆ. ಇನ್ನು ಡಿಸಿಪ್ಲಿನ್ ಆಗಿ ಇರೋ ಥರನೇ ಇರ್ತಾರೆ ಈ ರಾಶಿಯವರು. ಡೀಸೆಂಟಾಗಿ ಡಿಸಿಪ್ಲಿನ್ ಆಗಿ ಅವ್ರ ಜೀವನನ ಈ ರಾಶಿಯವರು ನಡೆಸ್ಕೊಂಡು ಹೋಗ್ತಾರೆ ಅಂತಾನೆ ಹೇಳ್ಬೋದು. ಎಲ್ಲವನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತಾರೆ ಈ ರಾಶಿಯವರು. ತುಂಬಾನೇ ಮೃದು ಸ್ವಭಾವದವರಾಗಿರೋದ್ರಿಂದ ಕಟಕ ರಾಶಿಯವರು ಏನೇ ಒಂದು ನೋವಿರಲಿ, ಏನೇ ಕಷ್ಟ ಇರಲಿ ಯಾರಿಗೂ ಕೂಡ ಹೇಳ್ಕೊಳ್ಳಲ್ಲ. ನನ್ನ ನೋವು ನನಗೇ ಇರಲಿ, ನನ್ನ ಕಷ್ಟ ನನ್ನ ಹತ್ರನೇ ಇರಲಿ ಅಂತ ಈ ರಾಶಿಯವರು ಮನಸ್ಸಲ್ಲೇ ಎಲ್ಲ ಕಷ್ಟಗಳು, ಮನಸ್ಸಲ್ಲೇ ಎಲ್ಲ ದುಃಖಗಳನ್ನ ಇಟ್ಕೊಂಡು ಈ ರಾಶಿಯವರು ಕೊರಗ್ತಾನೆ ಇರ್ತಾರೆ. ಇನ್ನು ಶಾಂತವಾದ ವಾತಾವರಣ ಅನ್ನೋದನ್ನ ಈ ರಾಶಿಯವರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ.
ಇವ್ರಿಗೆ ಜಗಳ ಆಡೋದು ಹಾಗೇನೆ ಕಲಹಗಳು ಮಾಡ್ಕೊಳ್ಳೋದು ಅದೆಲ್ಲವೂ ಕೂಡ ಸ್ವಲ್ಪನೂ ಇಷ್ಟ ಆಗ್ತಿರೋದಿಲ್ಲ. ಇವರು ಶಾಂತಿಯಿಂದ ಇರೋಕೆ ಬಯಸ್ತಿರ್ತಾರೆ. ಯಾವಾಗಲೂ ಕೂಡ ಇವ್ರಿಗೆ ಜಗಳ ಅಂದ್ರೇನೆ ಆಗೋದಿಲ್ಲ. ಜಗಳದಿಂದ ಈ ರಾಶಿಯವರು ದೂರ ಇರ್ತಾರೆ. ಗಲಾಟೆ ಮಾಡೋದು ಅಂದ್ರೂ ಕೂಡ ಇವ್ರಿಗೆ ಇಷ್ಟವಾಗೋಲ್ಲ. ಇವರು ಏನೇ ಗಲಾಟೆ ಮಾಡಿದ್ರು ಕೂಡ ತುಂಬಾನೇ ಮನ್ಸ್ಗಾಕೋತಾರೆ, ತುಂಬಾನೇ ದುಃಖಿಸ್ತಾರೆ, ಹಾಗೇನೆ ತುಂಬಾ ಯೋಚನೆ ಮಾಡ್ತಿರ್ತಾರೆ ಈ ರಾಶಿಯವರು. ಹಾಗೇನೆ ಇವರು ಮನೆ ಸುತ್ತಮುತ್ತ ಇವರು ಇರುವಂತಹ ಜಾಗ, ಇವರು ಇರುವಂತಹ ವಾತಾವರಣನ ತುಂಬಾ ಅಂದ್ರೆ ತುಂಬಾನೇ ನೀಟಾಗಿರಿಸ್ಕೋಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು ಅಂತ ಇವರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಆ ರೀತಿ ಮನಸ್ಸು ಉಳ್ಳವರು ಈ ರಾಶಿಯವರು. ಇನ್ನು ಕಟಕ ರಾಶಿಯವರಿಗೆ ಜವಾಬ್ದಾರಿ ಅನ್ನೋದು ಹೆಚ್ಚಾಗಿರುತ್ತೆ. ಈ ರಾಶಿಯವರು ಮನೆಯಲ್ಲಿ ಜವಾಬ್ದಾರಿ ಅನ್ನೋದನ್ನ ಹೆಚ್ಚಾಗಿ ತಗೋಬೇಕಾಗಿರುತ್ತೆ. ತುಂಬಾ ಅಂದ್ರೆ ತುಂಬಾನೇ ಜವಾಬ್ದಾರಿಯುತವಾಗಿರುವಂತಹ ವ್ಯಕ್ತಿಗಳು ಈ ಕಟಕ ರಾಶಿಯವರು. ಕಟಕ ರಾಶಿಯವರು ಕುಟುಂಬದವರ ಬಗ್ಗೆ ಹೆಚ್ಚಿನ ಕಾಳಜಿನ ಇವರು ವಹಿಸ್ಕೊಂಡಿರ್ಬೇಕಾಗತ್ತೆ. ಹಾಗೇನೆ ವಹಿಸ್ಕೊಂಡು ಕೂಡ ಇರ್ತಾರೆ. ಅವರು ಫ್ಯಾಮಿಲಿಗೆ ಅಂದ್ರೆ ಫಸ್ಟು ಪ್ರಿಫರೆನ್ಸ್ ಕೊಡ್ತಾರೆ. ತನ್ನ ಕುಟುಂಬ ಫಸ್ಟು, ಆಮೇಲೆ ಎಲ್ಲರೂ ಅನ್ನೋ ಥರ ಯೋಚನೆ ಮಾಡುವಂಥವರು ಈ ಕಟಕ ರಾಶಿಯವರು. ಕಟಕ ರಾಶಿಯವರ ಅಧಿಪತಿ ಬಂದು ಚಂದ್ರ ಆಗಿರೋದ್ರಿಂದ ಹದಿನೈದು ದಿನ ತುಂಬ ಖುಷಿಯಾಗಿರ್ತಾರೆ, ಹದಿನೈದು ದಿನ ತುಂಬ ದುಃಖನ ಪಡ್ತಿರ್ತಾರೆ. ಅಂತಹ ಮನೋಭಾವ ಇರೋರು ಈ ಕಟಕ ರಾಶಿಯವರು. ತುಂಬ ಅಂದರೆ ತುಂಬಾನೇ ಖುಷಿಯಾಗೂ ಇರ್ತಾರೆ, ತುಂಬ ಅಂದರೆ ತುಂಬಾನೇ ದುಃಖ ಕೂಡ ಈ ರಾಶಿಯವರಿಗೆ ಇರುತ್ತೆ. ಇನ್ನು ಈ ಕಟಕ ರಾಶಿಯವರು ಬಹಳಷ್ಟು ಕಡಿಮೆ ಮಾತಾಡ್ತಾರೆ. ಯಾವುದೇ ತೊಂದರೆನೂ ಕೂಡ ಹತ್ರ ಸುಳಿಯೋಕ್ಕೂ ಬಿಡಲ್ಲ. ಇವ್ರಿಗೆ ಫಸ್ಟ್ ಜಗಳ ಅಂದ್ರೇನೂ ಆಗಲ್ಲ. ಹಾಗೇನೆ ತುಂಬಾನೇ ಶಾಂತ ಸ್ವಭಾವದವರಾಗಿರೋದ್ರಿಂದ ಈ ರಾಶಿಯವರು ಯಾವ ತೊಂದರೆನೂ ಕೂಡ ಹತ್ರ ತಗೊಳ್ಳೋಕೆ ಇಷ್ಟಪಡಲ್ಲ. ಹಾಗೇನೆ ಈ ರಾಶಿಯವರು ಯಾವುದೇ ವಿಚಾರಕ್ಕೂ ಕೂಡ ಬೇಗ ಹೊಂದ್ಕೊಳ್ಳಲ್ಲ. ಹೊಂದ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಡಲ್ಲ. ಇವರು ತುಂಬ ಅಂದರೆ ತುಂಬಾನೇ ಯಾರ ಹತ್ರನೂ ಬೆರೆಯೋದಿಲ್ಲ. ಆದರೆ ಒಂದು ಸಲ ಅವರು ಒಳ್ಳೆಯವರು, ಅವ್ರ ಜೊತೆ ಬೆರೆದ್ರೆ ನಾನು ಚೆನ್ನಾಗಿರ್ತೀನಿ ಅಂತ ಏನಾದರೂ ಅಂದ್ಕೊಂಡ್ರೆ ಖಂಡಿತವಾಗಿ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ಬಿಟ್ಕೊಡಲ್ಲ. ಕಟಕ ರಾಶಿಯವರಿಗೆ ಸ್ನೇಹಿತರು ಜಾಸ್ತಿ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್ ಗ್ರೂಪ್ ಅನ್ನೋದು ಜಾಸ್ತಿ ಇರುತ್ತೆ. ಇವ್ರಿಗೆ ಜಗಳ ಅನ್ನೋದು ಆಗದೆ ಇರೋದ್ರಿಂದ ಸ್ನೇಹಿತರು ಕೂಡ ಬೇಗ ಆಗ್ತಾರೆ. ಹಾಗೇನೆ ಒಂಟಿಯಾಗಿರೋಕೆ ಯಾವುದೇ ಕಾರಣಕ್ಕೂ ಕೂಡ ಈ ರಾಶಿಯವರು ಬಯಸೋದಿಲ್ಲ. ಎಲ್ಲರ ಜೊತೆನೂ ಇರಬೇಕು ಅನ್ನೋ ಥರನೇ ಈ ರಾಶಿಯವರು ಬಯಸ್ತಿರ್ತಾರೆ. ಹಾಗೇನೆ ಯಾರಿಗೂ ಕೂಡ ಈ ರಾಶಿಯವರು ಮೋಸ ಮಾಡುವಂಥವರಲ್ಲ. ಇವರು ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಮೋಸ ಮಾಡಲ್ಲ. ಮೋಸ ಅಂದ್ರೇನೆ ಈ ರಾಶಿಯವರಿಗೆ ಇಷ್ಟ ಆಗೋದಿಲ್ಲ. ಕಟಕ ರಾಶಿಯವರು ಜಾಸ್ತಿ ಯೋಚನೆ ಮಾಡ್ತಿರ್ತೀರಾ, ಓವರ್ ಥಿಂಕಿಂಗ್ ಪರ್ಸನ್ಸ್ ಅಂತಾನೆ ಹೇಳ್ಬೋದು. ಈ ರಾಶಿಯವರು ತುಂಬಾ ಅಂದ್ರೆ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಸಣ್ಣ ಪುಟ್ಟ ವಿಚಾರನು ಡೀಪಾಗಿ ಮನ್ಸ್ಗೆ ಹಾಕೋತಾರೆ, ಹಾಗೇನೆ ಡೀಪಾಗಿ ಚಿಂತೆ ಮಾಡ್ತಿರ್ತಾರೆ. ಹಾಗಾಗಿ ಇವರನ್ನ ಓವರ್ ಥಿಂಕಿಂಗ್ ಪರ್ಸನ್ಸ್ ಅಂತಾನೆ ಹೇಳ್ಬೋದು. ಇಷ್ಟಪಟ್ಟಂತಹ ವ್ಯಕ್ತಿಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಇವರು ಸಾಮಾನ್ಯವಾಗಿ ಒಂದು ವ್ಯಕ್ತಿನ ಇಷ್ಟಪಡೋದೇ ಇಲ್ಲ. ಒಂದ್ಸಲ ಇಷ್ಟಪಟ್ಟರು ಅಂದ್ರೆ ಆ ವ್ಯಕ್ತಿನ ಕಳ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಕೂಡ ಇವ್ರಿಗೆ ಆಗೋದೇ ಇಲ್ಲ. ಹಾಗೇನೆ ಚಿಕ್ಕ ವಯಸ್ಸಿನಿಂದಲೇ ಬಹಳ ದೃಢವಾಗಿರ್ತಾರೆ, ಗಟ್ಟಿ ಮನಸ್ಸುಳ್ಳವರು. ಹಾಗೇನೆ ಮಗುವಿನ ಮನಸ್ಸು ಈ ರಾಶಿಯವರದಾಗಿರುತ್ತೆ.
ಚಿಕ್ಕ ವಯಸ್ಸಿಂದಲೂ ಕೂಡ ಇವರು ಬಹಳನೇ ಸ್ಟ್ರಾಂಗ್ ಆಗಿರ್ತಾರೆ. ಇವರು ಸ್ಟ್ರಾಂಗ್ ಪರ್ಸನ್ ಅಂತಾನೆ ಹೇಳ್ಬೋದು. ಆದರೆ ಈ ರಾಶಿಯವರು ಗಟ್ಟಿ ಮನಸ್ಸಿದ್ರೂ ಕೂಡ ಮಗುವಿನ ಮನಸ್ಸು ಥರ ಯಾರಾದರೂ ಏನಾದರೂ ಅಂದರೆ ಸಾಕು, ಅಷ್ಟಕ್ಕೇನೆ ಇವರು ಯೋಚನೆ ಮಾಡಿಕೊಂಡು ಅಳ್ತಿರ್ತಾರೆ. ಇವರನ್ನ ಬಳಸ್ಕೊಳ್ಳುವಂತಹ ಜನರೇ ಜಾಸ್ತಿ. ಇವರನ್ನ ಜನಗಳು ಅಡ್ವಾಂಟೇಜ್ ತಗೋತಿರ್ತಾರೆ. ಇವರು ಒಳ್ಳೆ ಮನಸ್ಸಿರೋ ಆಗಿರೋದ್ರಿಂದ ಇವರನ್ನ ಜಾಸ್ತಿ ಜನ ಉಪಯೋಗಿಸ್ಕೊಳ್ಳೋಕೆ ಯೋಚನೆ ಮಾಡ್ತಿರ್ತಾರೆ. ಇವ್ರ ಜೀವನಾನ ಬಹಳ ಸುಂದರವಾಗಿ ಈ ರಾಶಿಯವರು ಇಟ್ಕೊಂಡಿರ್ತಾರೆ. ಫಸ್ಟೇ ಮನೆ ಕ್ಲೀನ್ ಆಗಬೇಕು ಅಂತ ಯೋಚನೆ ಮಾಡಿರುವಂತಹ ವ್ಯಕ್ತಿಗಳಾಗಿರೋದ್ರಿಂದ ಇವ್ರ ಮನಸ್ಸು ಕೂಡ ಅಷ್ಟೇ ಸ್ವಚ್ಛವಾಗಿರುತ್ತೆ. ಕಷ್ಟ ಅನ್ನೋದನ್ನ ಬಹಳ ಚಿಕ್ಕ ವಯಸ್ಸಿನಿಂದ ಅನುಭವಿಸ್ಕೊಂಡು ಈ ರಾಶಿಯವರು ಬಂದಿರ್ತಾರೆ. ಹಾಗಾಗಿ ಇವ್ರಿಗೆ ಮೂವತ್ತೈದು ವರ್ಷದ ನಂತರ ಯಾರೂ ಕೂಡ ಇವ್ರಿಗೆ ಮೋಸ ಮಾಡೋಕ್ಕಾಗಲ್ಲ. ಚಿಕ್ಕ ವಯಸ್ಸಿಂದಲೇ ಇವರು ಮೋಸ ಹಾಗೆಯೇ ಕಷ್ಟಗಳು ಎಲ್ಲವನ್ನು ನೋಡಿಕೊಂಡು ಗಟ್ಟಿಯಾಗಿ ನಿಂತ್ಕೊಂಡು ಬಂದಿರೋ ಕಾರಣ ಮೂವತ್ತೈದು ವರ್ಷ ಆದಮೇಲೆ ಇವರಿಗೆ ಯಾವಾಗ ಮೂವತ್ತೈದು ವರ್ಷ ಆಗುತ್ತೋ ಆ ನಂತರ ಇವರಿಗೆ ಯಾರೂ ಕೂಡ ಮೋಸ ಮಾಡೋಕ್ಕಾಗಲ್ಲ. ಅಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ಬಿಟ್ಟಿರ್ತಾರೆ ಈ ಕಟಕ ರಾಶಿಯವರು. ಹಾಗೇನೆ ಈ ಕಟಕ ರಾಶಿಯವರು ತುಂಬ ಮಗುವಿನ ಮೃದು ಸ್ವಭಾವದವರಾಗಿರೋದ್ರಿಂದ ಯಾರೂ ಕೂಡ ಇವ್ರಿಗೆ ಮೋಸ ಮಾಡೋಕೇನೆ ಯೋಚನೆ ಮಾಡ್ತಿರೋದ್ರಿಂದ, ಇವ್ರಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಮಾಡ್ತಿರೋದ್ರಿಂದ ಈ ರಾಶಿಯವರಿಗೆ ಅದು ಅರ್ಥನೇ ಆಗೋದಿಲ್ಲ. ಅರ್ಥ ಆದ ನಂತರ ಅವರು ಯಾವುದೇ ಕಾರಣಕ್ಕೂ ಕೂಡ ಅವ್ರ ಜೊತೆ ಸೇರೋಲ್ಲ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ಕಟಕ ರಾಶಿಯವರು ತುಂಬ ಅಂದರೆ ತುಂಬಾನೇ ಒಳ್ಳೆ ಮನಸ್ಸುಳ್ಳವರು. ನಿಮ್ಮದು ಕೂಡ ಕಟಕ ರಾಶಿನ? ಹಾಗಾದರೆ ತಪ್ಪದೇ ಈಗಲೇ ಕಟಕ ರಾಶಿ ಅಂತ ಕಮೆಂಟ್ ಮಾಡಿ. ಹಾಗೇನೆ ಕಟಕ ರಾಶಿಯವರು ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಹೊಸ ಹೊಸ ವಿಡಿಯೋಗಳ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ A T V Karnataka YouTube channel. ಈ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.